ಜೋರಾದ ಚಪ್ಪಾಳೆ ಶ್ರೀ ದೊಡ್ಡಣ್ಣ ಅವರಿಗೆ. ಅಯ್ಯೋ ಮಾಲಾಶ್ರೀ ಮೇಡಮ್, ನೀವು ಬರದೇ ಇದ್ರೆ ಈ ಫ್ರೇಮ್ ಕಂಪ್ಲೀಟ್ ಅನ್ಸಲ್ಲ. ಸರ್, ಆ ದೊಡ್ಡಣ್ಣ ಅವರೇ, ದಯವಿಟ್ಟು ಒಂದೆರಡು ಮಾತುಗಳನ್ನ ಆಡ್ಬೇಕು ಅಂತ ವಿನಂತಿಸ್ಕೋತಾ ಇದ್ದೀನಿ.
ನಮಸ್ಕಾರ. ಕಾಟೇರ ಚಿತ್ರವನ್ನು ಗೆಲ್ಲಿಸಿದ ಎಲ್ಲ ನನ್ನ ಆತ್ಮೀಯ ಬಂಧುಗಳು, ಕನ್ನಡ ನಾಡಿನ ಎಲ್ಲ ಜನತೆಗೆ ಹೃದಯಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತೀನಿ. ಸತಿ ಒಂದು ಒಳ್ಳೆ ಮಾತು ಹೇಳಿದ್ರು, ಇತ್ತೀಚೆಗೆ ಚಿತ್ರಗಳೇ ಓಡ್ತಾ ಇಲ್ಲ ಅಂತ. ಒಳ್ಳೆ ಚಿತ್ರಗಳನ್ನು ಕೊಟ್ಟರೆ ನೋಡೇ ನೋಡ್ತಾನೆ ಪ್ರೇಕ್ಷಕ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ರಾಕ್ ಲೈನ್ ಒಂದು ಪ್ರತಿಷ್ಠಿತ ಸಂಸ್ಥೆ, ಅದು ಸಾಧ್ಯವಾದಷ್ಟು ಬೇಗ ನೂರು ಚಿತ್ರಗಳ ನಿರ್ಮಾಣಕ್ಕೆ ಕೈ ಹಾಕುವಂಥ ಸಂದರ್ಭ ಬೇಗ ಒದಗಿ ಬರಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲದಕ್ಕಿಂತನೂ ಬಹಳ ಮುಖ್ಯವಾಗಿ ದರ್ಶನ್ ಇದರಲ್ಲಿ ಎಷ್ಟು ಮನೋಜ್ಞ ಅಭಿನಯವನ್ನು ನೀಡಿದ್ದಾರೆ ಅಂದರೆ ಯಾವುದೇ ಕಾರಣಕ್ಕೆ ಅದನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದರ್ಶನ್ ಬಗ್ಗೆ ಅತ್ಯಂತ ಭರವಸೆ, ನಂಬಿಕೆ, ಇನ್ನೂ ಒಳ್ಳೆಯ ಚಿತ್ರ ಬರಲಿ ಅಂತ ಅಂದ್ಕೊಂಡಿದ್ದೀನಿ. ಮದಕರಿ ನಾಯಕ ಬರಲಿ ಅನ್ನೋದೇ ನನ್ನ ಆಸೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಕೃಷ್ಣ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅವರು ಸಿನಿಮಾಗೆ ಸಂಗೀತ ನಿರ್ದೇಶನ ಮಾಡ್ತಿದ್ದಾರೆ ಅಂದ್ರೆ ಆ ಹಾಡುಗಳೆಲ್ಲ ನಮಗೆ ಪಸಂದಾಗಿರುತ್ತೆ, ಅಷ್ಟು ಅದ್ಭುತವಾದ ಹಾಡುಗಳಿರುತ್ತೆ. Thank you sir. Harikrishna sir, ನಮ್ಮೆಲ್ಲರ ಬಾಯಲ್ಲೂ ನಿಮ್ಮ ಹಾಡುಗಳೇ ಗುನುಗ್ತಾ ಇರುವಂಥದ್ದು, ಹಾಡುಗಳೇ ಮಾತಾಡ್ತಿರುವಂಥದ್ದು. ಹರಿಕೃಷ್ಣ ಸರ್ ಅವರ ಮಾತುಗಳನ್ನ ಈ ವೇದಿಕೆಯಲ್ಲಿ ಈ ಜರ್ನಿ ಹೇಗಿತ್ತು ಅಂತ ದಯವಿಟ್ಟು ತಿಳಿಸ್ಬೇಕು.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ಬಗ್ಗೆ ನಾನು ಹಿಂದಿನ ವೇದಿಕೆಯಲ್ಲೇ ಮಾತಾಡಿದ್ದೀನಿ. ಆದಷ್ಟು ಸತ್ಯ ಮಾಡಿಕೊಟ್ಟಿದ್ದೀರಾ, ಅದಕ್ಕೆ ತುಂಬ ದೊಡ್ಡ thanks. ಇನ್ನು ಬಾಕಿ ಉಳಿದಿರೋದು ದರ್ಶನ್ ಸರ್ಗೆ ಒಂದು ನ್ಯಾಷನಲ್ ಅವಾರ್ಡ್ ಬರೋದು. ಅದು ಬಂದ್ಬಿಟ್ರೆ ನಾವು ಹೇಳ್ದಂಗೆಲ್ಲ ಆಗ್ಬಿಡುತ್ತೆ ಅನ್ನೋ ಒಂದು ಖುಷಿ ಇದೆ. Thank you so much, thank you so much.